ಎಲ್ಲರಿಗೂ ನಮಸ್ಕಾರ. Lifetolearn ಚಾನೆಲ್ಗೆ ಸ್ವಾಗತ. ಎಲ್ಲರಿಗೂ ತಿಳಿದಿರೋ ಹಾಗೆ ತಿರುಪತಿಯ ಶ್ರೀನಿವಾಸ ದೇವರ ಗಲ್ಲದಲ್ಲಿ ಒಂದು ಬಿಳಿಯ ಬಣ್ಣವನ್ನು ನೋಡ್ತೇವೆ. ಎಷ್ಟೋ ಜನರು ಅದನ್ನು ಭಗವಂತನ ಅಲಂಕಾರ ಅಂತಾನೆ ತಿಳ್ಕೊಂಡಿದ್ದಾರೆ. ಶ್ರೀನಿವಾಸ ದೇವರ ಗಲ್ಲದಲ್ಲಿ ಆ ರೀತಿಯಾಗಿ ಇರೋದಕ್ಕೆ ನಿಜವಾದ ಕಾರಣ ಏನು? ಹಿಂದಿನ ಕಾಲದಲ್ಲಿ ಯಾವುದೇ ತೀರ್ಥಕ್ಷೇತ್ರಗಳಿಗಾಗಲಿ ಬೇರೆ ಊರಿಗೆ ಆಗಲಿ ಪ್ರಯಾಣಿಸೋದಕ್ಕೆ ಸರಿಯಾದ ಒಂದು ಸಾರಿಗೆ ವ್ಯವಸ್ಥೆಗಳಿರಲಿಲ್ಲ. ಹಾಗೆ ಸಾಕಷ್ಟು ತೀರ್ಥಕ್ಷೇತ್ರಗಳಿಗೆ ಕಾಲುದಾರಿಯಲ್ಲೇ ನಡೆದು ಹೋಗಬೇಕಾಗಿತ್ತು. ಎಷ್ಟೋ ದಿನಗಳವರೆಗೆ ಪ್ರಯಾಣವನ್ನು ಮಾಡಿ ಹೋಗಿ ದೇವರ ದರ್ಶನವನ್ನು ಮಾಡಿ ಬರ್ತಾಯಿದ್ರು. ಹಾಗೆ ತಿರುಪತಿ ದೇವಸ್ಥಾನಕ್ಕೂ ಸಹ ಅಷ್ಟು ಸುಲಭವಾಗಿ ಹೋಗೋದಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ. ಹೀಗಿರಬೇಕಾದ್ರೆ ಆಚಾರ್ಯರಾದಂತಹ ರಾಮಾನುಜರ ಗುರುಗಳಾಗಿದ್ದ ತಿರುಮಲ ನಂಬಿ ಎನ್ನೋರು ತಿರುಪತಿ ತಿಮ್ಮಪ್ಪನ ಸೇವೆಯನ್ನು ಮಾಡಿಕೊಂಡು ಇರ್ತಾರೆ. ಅಲ್ಲಿಯೇ ಜೀವನವನ್ನು ಮಾಡ್ತಾ ಇರ್ತಾರೆ. ಅವರು ವೇದಶಾಸ್ತ್ರಗಳನ್ನು ತಿಳಿದವರಾಗಿದ್ದು ಶ್ರೀನಿವಾಸನ ಪೂಜೆಯನ್ನು ಮಾಡೋದೇ ತಮ್ಮ ಜೀವನದ ಮುಖ್ಯ ಕರ್ತವ್ಯವಾಗಿಟ್ಟುಕೊಂಡು ಜೀವನವನ್ನು ಮಾಡ್ತಾಯಿದ್ರು. ಕಾಲಕ್ರಮೇಣ ಅವರಿಗೆ ವಯಸ್ಸಾದ ಕಾರಣ ಈ ಸೇವೆಯನ್ನು ಮಾಡೋದಕ್ಕೆ ಯಾರಾದರೂ ಸೂಕ್ತ ವ್ಯಕ್ತಿಯನ್ನು ನೇಮಿಸಬೇಕಂತ ಯೋಚಿಸ್ತಾ ಇರ್ತಾರೆ. ಹಾಗೆ ಆಚಾರ್ಯರಾದಂತಹ ರಾಮಾನುಜಾಚಾರ್ಯರಿಗೆ ಸಂದೇಶವನ್ನು ಕಳಿಸ್ತಾರೆ. ಸಂದೇಶವನ್ನು ತಿಳಿದಂತಹ ರಾಮಾನುಜಾಚಾರ್ಯರು ತಮ್ಮ ಎಲ್ಲ ಶಿಷ್ಯರನ್ನು ಕರೆಸಿ ತಮ್ಮಲ್ಲಿ ಯಾರಾದರೂ ಶ್ರೀನಿವಾಸನ ಪೂಜೆಯನ್ನು ಮಾಡೋದಕ್ಕೆ ತಿರುಪತಿಗೆ ಹೋಗೋದಕ್ಕೆ ಆಗತ್ತಾ ಅಂತ ಕೇಳ್ತಾರೆ. ಮುಂಚಿನ ತಿರುಪತಿ ಈಗಿನಷ್ಟು ಸುಲಭವಾಗಿ ಹೋಗೋದಕ್ಕೆ ಆಗ್ತಾ ಇರಲಿಲ್ಲ. ಅಲ್ಲಿದ್ದಂತಹ ದಟ್ಟವಾದ ಕಾಡು, ಕಾಡು ಮೃಗಗಳು ಇವೆಲ್ಲದಕ್ಕೂ ಹೆದರಿ ಯಾವೊಬ್ಬ ಶಿಷ್ಯನೂ ಸಹ ಮುಂದೆ ಬರೋದಿಲ್ಲ. ಆಗ ಗುಂಪಿನಲ್ಲಿ ಇದ್ದಂತಹ ಅನಂತ ಆಳ್ವಾರರು ಮುಂದೆ ಬರ್ತಾರೆ. ಅವರು ಶ್ರೀನಿವಾಸನ ಪರಮ ಭಕ್ತರು, ಅಲ್ಲದೆ ತಮ್ಮ ಬಾಲ್ಯದಲ್ಲಿ ಕೆಲವು ದಿನಗಳ ಕಾಲ ತಿರುಮಲ ನಂಬಿಯ ಶಿಷ್ಯರು ಸಹ ಆಗಿರ್ತಾರೆ. ಆದ್ರಿಂದ ತಾವೇ ತಿರುಪತಿಗೆ ಹೋಗಿ ಭಗವಂತನ ಸೇವೆಯನ್ನು ಸಲ್ಲಿಸೋದಾಗಿ ಅದಕ್ಕೆ ಆಚಾರ್ಯರು ಅಪ್ಪಣೆಯನ್ನು ಕೊಡಬೇಕು ಅಂತ ವಿನಂತಿ ಮಾಡ್ತಾರೆ. ಅನಂತ ಆಳ್ವಾರರ ಮಾತನ್ನ ಕೇಳ್ತಿದ್ದ ಹಾಗೆ ರಾಮಾನುಜಾಚಾರ್ಯರಿಗೆ ಬಹಳ ಸಂತೋಷವಾಗುತ್ತೆ. ಅಂತೆಯೇ ತಕ್ಷಣವೇ ಹೊರಡೋದಿಕ್ಕೆ ಸಿದ್ಧವಾಗುವಂತೆ ಸಹ ಹೇಳ್ತಾರೆ. ಮಾರನೇ ದಿನವೇ ಅನಂತ ಆಳ್ವಾರರು ತಮ್ಮ ಪತ್ನಿಯನ್ನ ಕರೆದುಕೊಂಡು ತಿರುಪತಿಗೆ ಪ್ರಯಾಣವನ್ನು ಬೆಳೆಸಿ ಕೆಲವು ದಿನಗಳ ನಂತರ ತಿರುಪತಿಗೆ ಬಂದು ಸೇರ್ತಾರೆ. ಅಲ್ಲಿಗೆ ಬಂದು ದೇವಸ್ಥಾನದ ಸುತ್ತಲೂ ಇದ್ದಂತಹ ಒಣಗಿದ ಎಲೆಗಳು, ಕಸ ಕಡ್ಡಿ ಎಲ್ಲವನ್ನ ಶುಚಿಗೊಳಿಸಿ ದೇವಸ್ಥಾನದ ಪಕ್ಕದಲ್ಲಿಯೇ ಇದ್ದಂತಹ ಪುಷ್ಕರಣಿಯ ಬಳಿಯಲ್ಲಿಯೇ ಸುಂದರವಾದಂತಹ ಕೈತೋಟವನ್ನು ಮಾಡಿಕೊಂಡು ಅಲ್ಲಿಯೇ ಹೂವು ತುಳಸಿಯನ್ನು ಬೆಳೆಸಿ ಅಲ್ಲಿಂದಲೇ ಭಗವಂತನಿಗೆ ಪುಷ್ಪವನ್ನು ತೆಗೆದುಕೊಂಡು ಹೋಗಿ ಸಮರ್ಪಣೆ ಮಾಡ್ತಾ ಇರ್ತಾರೆ. ಹೀಗೆ ಅನಂತ ಆಳ್ವಾರ್ ದಂಪತಿಗಳು ನಿರಂತರವಾಗಿ ಭಗವಂತನ ಸೇವೆಯಲ್ಲಿ ನಿರತರಾಗಿರ್ತಾರೆ. ಕಾಲಾನಂತರದಲ್ಲಿ ಒಮ್ಮೆ ಬೇಸಿಗೆಯಲ್ಲಿ ಜಲಪಾತದಲ್ಲಿ ನೀರು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ಪುಷ್ಕರಣಿಯ ನೀರೆಲ್ಲ ಬತ್ತಿ ಹೋಗ್ತಾ ಇರೋದನ್ನ ಗಮನಿಸಿದಂಥ ಅನಂತ ಆಳ್ವಾರರು ಅಯ್ಯೋ, ಪುಷ್ಕರಣಿಯಲ್ಲಿ ನೀರಿಲ್ಲದಿದ್ದರೆ ಹೂತೋಟದಲ್ಲಿ ಹೂವು ತುಳಸಿ ಎಲ್ಲ ಒಣಗಿ ಹೋಗುತ್ತೆ, ಹಾಗಾದರೆ ಭಗವಂತನ ಪೂಜೆಗೆ ಹೂವಿಲ್ಲದಂತಾಗ್ಬಿಡತ್ತೆ, ಇದಕ್ಕೆ ಏನಾದರೂ ಉಪಾಯವನ್ನು ಮಾಡಲೇಬೇಕು ಅಂತ ಅಲ್ಲಿಯೇ ಹೂತೋಟದ ಬಳಿಯಲ್ಲಿ ಒಂದು ಬಾವಿಯನ್ನು ತೋಡೋದಕ್ಕೆ ನಿರ್ಧಾರ ಮಾಡ್ತಾರೆ. ತಾವೇ ಬಾವಿಯನ್ನು ತೋಡೋದಕ್ಕೆ ಪ್ರಾರಂಭವನ್ನು ಮಾಡ್ತಾರೆ. ಆಗ ಅವರಿಗೆ ಗರ್ಭಿಣಿಯಾಗಿದ್ದಂತಹ ಅವರ ಪತ್ನಿಯೂ ಸಹ ಸಹಾಯವನ್ನು ಮಾಡ್ತಾ ಇರ್ತಾರೆ. ಸುಮಾರು ಹೊತ್ತಿನಿಂದಲೂ ಮಣ್ಣನ್ನು ಹೊತ್ತು ತಂದು ಒಂದು ಕಡೆ ಸುರಿತಲೇ ಇದ್ದದ್ರಿಂದ ಗರ್ಭಿಣಿಯಾಗಿದ್ದಂತಹ ಅವರ ಪತ್ನಿ ಅಲ್ಲಿಯೇ ಮೂರ್ಛೆ ಹೋಗಿ ಬಿಡ್ತಾರೆ. ತನ್ನ ಭಕ್ತ ತನಗಾಗಿ ಇಷ್ಟೆಲ್ಲ ಕಷ್ಟಪಡ್ತಾ ಇರೋದನ್ನ ನೋಡಿದಂತಹ ಶ್ರೀನಿವಾಸ ದೇವರು ಇವರಿಗೆ ಏನಾದರೂ ಸಹಾಯವನ್ನ ಮಾಡಲೇಬೇಕು ಅಂತ ಒಬ್ಬ ಬಾಲಕನ ರೂಪದಲ್ಲಿ ಅನಂತ ಆಳ್ವಾರರ ಪತ್ನಿಯ ಬಳಿಗೆ ಬರ್ತಾರೆ. ಆಕೆಯನ್ನ ಎಚ್ಚರಗೊಳಿಸಿ ತಾನು ಮಣ್ಣನ್ನು ಹೊತ್ತು ತರೋದಾಗಿ ಹೇಳ್ತಾರೆ. ಆಕೆ ಬೇಡ, ತಾನೇ ಮಾಡೋದಾಗಿ ಹೇಳ್ತಾಳೆ. ಆದರೆ ಆ ಬಾಲಕ ಮತ್ತೆ ಮತ್ತೆ ಕೇಳಿ ಕೊನೆಗೆ ಅಮ್ಮ ದಯವಿಟ್ಟು ನೀವು ವಿಶ್ರಾಂತಿಯನ್ನು ಪಡೆಯಿರಿ, ನಾನು ಮಾಡ್ತೇನೆ ಅಂತ ಹೇಳಿದಾಗ ಅಮ್ಮ ಅನ್ನುವಂತಹ ಮಾತು ಆಕೆಗೆ ತುಂಬಾ ಹಿತವಾಗಿ ಕೇಳಿಸಿ ಒಪ್ಪಲೇಬೇಕಾಗಿ ಬರುತ್ತೆ. ಇಲ್ಲಿ ನಡೆದಂತಹ ಯಾವ ವಿಷಯವೂ ಸಹ ಅನಂತ ಆಳ್ವಾರರಿಗೆ ತಿಳಿದಿರೋದಿಲ್ಲ. ಅವರು ಮಣ್ಣನ್ನು ಅಗೆಯೋದ್ರಲ್ಲಿ ನಿರತರಾಗಿರ್ತಾರೆ. ಅನಂತ ಆಳ್ವಾರರು ಆ ಬಾಲಕ ಮಣ್ಣನ್ನು ಹೊತ್ತು ತೆಗೆದುಕೊಂಡು ಹೋಗೋದನ್ನ ನೋಡಿ ಯಾರೀ ಬಾಲಕ ಇಲ್ಲಿಗೆ ಯಾಕೆ ಬಂದಿದ್ದಾನೆ ಅಂತ ಅಂದ್ಕೊಂಡು ಅವರ ಪತ್ನಿಗೆ ಇಲ್ಲಿಯ ಯಾವ ಕೆಲಸವನ್ನ ಬೇರೆಯವರು ಮಾಡೋದು ಬೇಡ, ಎಲ್ಲವನ್ನ ಸ್ವತಃ ನಾವೇ ಮಾಡಬೇಕು ಅಂತ ಕೋಪದಿಂದ ಹೇಳ್ತಾರೆ. ಆದರೆ ಆ ಬಾಲಕ ಯಾವುದಕ್ಕೂ ಕಿವಿಗೊಡ್ದೇನೆ ತನ್ನ ಕೆಲಸವನ್ನ ಮುಂದುವರಿಸೋದನ್ನ ನೋಡ್ತಾರೆ. ಅನಂತ ಆಳ್ವಾರರು ಆ ಬಾಲಕನ ಹತ್ರ ಬಂದು ನಿಷ್ಠೂರವಾದ ಧ್ವನಿಯಿಂದ ಇಲ್ಲಿಂದ ಹೋಗು, ನಮ್ಮ ಕೆಲಸವನ್ನ ನಾವೇ ಮಾಡ್ಕೊಳ್ತೀವಿ ಅಂತ ಹೇಳ್ತಾರೆ. ಇಷ್ಟಾದರೂ ಆ ಬಾಲಕ ಮುಖದಲ್ಲಿ ಮಂದಹಾಸವನ್ನ ಬೀರ್ತಾ ತನ್ನ ಕೆಲಸವನ್ನ ಮಾಡೋದಕ್ಕೆ ಮುಂದಾಗ್ತಾನೆ. ಇದರಿಂದ ವಿಪರೀತವಾಗಿ ಕೋಪಗೊಂಡಂತಹ ಅನಂತ ಆಳ್ವಾರರು ಅಲ್ಲಿಯೇ ಬಾವಿಯನ್ನ ತೆಗೆಯೋದಕ್ಕೆ ಇಟ್ಟಿದ್ದಂತಹ ಹಾರೆಕೋಲನ್ನ ತೆಗೆದು ಆ ಬಾಲಕನ ಕಡೆಗೆ ಬೀಸ್ತಾರೆ. ಆಗ ಬೀಸಿದಂತಹ ಹಾರೆಕೋಲು ನೇರವಾಗಿ ಬಂದು ಬಾಲಕನ ಗಲ್ಲಕ್ಕೆ ತಗಲಿ ಕೆಳಕ್ಕೆ ಬಿದ್ದು ಹೋಗುತ್ತೆ. ಹಾರೆಕೋಲು ತಗಿಳಿದ್ರಿಂದ ಗಲ್ಲದಿಂದ ರಕ್ತ ಸುರಿಯೋದಕ್ಕೆ ಪ್ರಾರಂಭವಾಗುತ್ತೆ. ಅಲ್ಲೇ ಎಲ್ಲವನ್ನ ಕೋಪದಿಂದ ನೋಡ್ಕೊಂಡು ನಿಂತಿದ್ದಂಥ ಅನಂತ ಆಳ್ವಾರ್ ಆ ಬಾಲಕನನ್ನ ಹಿಡಿಯೋದಿಕ್ಕೆ ಹೋಗ್ತಾರೆ. ಬಾಲಕ ಓಡೋದಿಕ್ಕೆ ಪ್ರಾರಂಭ ಮಾಡಿ ಕೊನೆಗೆ ದೇವಸ್ಥಾನದ ಒಳಗಡೆ ಹೋಗಿ ಮಾಯವಾಗಿ ಬಿಡ್ತಾನೆ. ಅನಂತ ಆಳ್ವಾರರು ಇಡೀ ದೇವಸ್ಥಾನದ ಒಳಗೆಲ್ಲ ಹುಡುಕ್ತಾರೆ, ಆದರೆ ಅಲ್ಲಿ ಎಲ್ಲೂ ಸಹ ಆ ಬಾಲಕ ಕಾಣಿಸೋದೇ ಇಲ್ಲ. ಹಾಗೆ ಕೋಪದಿಂದಲೇ ಮನೆಗೆ ಹಿಂದಿರುಗಿ ಹೋಗ್ತಾರೆ. ಮಾರನೇ ದಿವಸ ಬೆಳಿಗ್ಗೆ ಎದ್ದು ಸ್ನಾನಾದಿಗಳನ್ನು ಮುಗಿಸಿ ಶ್ರೀನಿವಾಸನಿಗೆ ಪೂಜೆ ಮಾಡಲು ಅಂತ ದೇವಸ್ಥಾನಕ್ಕೆ ಬರ್ತಾರೆ. ಅನಂತ ಆಳ್ವಾರ್ ವಿಗ್ರಹದಿಂದ ರಕ್ತ ಸುರಿಯುತ್ತಿದ್ದನ್ನ ನೋಡ್ತಾರೆ. ಆಗ ಅವರಿಗೆ ನಿನ್ನೆ ಬಾಲಕನ ರೂಪದಲ್ಲಿ ಬಂದಿದ್ದು ಸಾಕ್ಷಾತ್ ಭಗವಂತನೇ ಅನ್ನೋದು ತಿಳಿದು ತುಂಬಾನೇ ದುಃಖಿತರಾಗ್ತಾರೆ. ಸ್ವಾಮಿ, ದಯವಿಟ್ಟು ನನ್ನನ್ನು ಕ್ಷಮಿಸು, ಬಂದಿರೋದು ನೀನು ಅಂತ ತಿಳಿದೇನೆ ನನ್ನಿಂದ ಘೋರ ಅಪರಾಧವಾಗಿ ಹೋಯಿತು ಅಂತ ಕೈ ಮುಗಿದು ಕೇಳ್ಕೊಳ್ತಾನೆ. ಅಲ್ಲಿದ್ದ ಅರ್ಚಕರು ಎಲ್ಲರ ಹತ್ರ ಸ್ವಾಮಿಯ ಗಾಯವನ್ನ ಮರೆಮಾಚೋದಕ್ಕೋಸ್ಕರ ಪಚ್ಚ ಕರ್ಪೂರವನ್ನ ಇಟ್ಟು ಮರೆ ಮಾಡಿ ಅಂತ ಹೇಳ್ತಾರೆ. ಹಾಗೆಯೇ ಪ್ರತಿನಿತ್ಯ ಸ್ವಾಮಿಯ ಗಲ್ಲದಲ್ಲಿ ಪಚ್ಚ ಕರ್ಪೂರವನ್ನ ಇಡಲು ಪ್ರಾರಂಭಿಸಿದರು. ಇಂದಿಗೂ ಸಹ ನೀವು ತಿರುಪತಿ ಶ್ರೀನಿವಾಸ ದೇವರನ್ನ ದರ್ಶನ ಮಾಡೋದಕ್ಕೆ ಹೋದರೆ ಪಚ್ಚ ಕರ್ಪೂರವನ್ನ ಇಟ್ಟಿರೋದನ್ನ ನೋಡಬಹುದು. ಸ್ವಾಮಿ ಶ್ರೀನಿವಾಸ ಅನಂತ ಆಳ್ವಾರರ ಭಕ್ತಿಯನ್ನ ನೋಡಿ ಕಾಲ ಕಾಲಕ್ಕೂ ತನ್ನ ಭಕ್ತನ ಭಕ್ತಿ ಎಂತಹದ್ದಂತ ಇಡೀ ಪ್ರಪಂಚಕ್ಕೆ ತಿಳಿಯಲಿ ಅಂತ ತಮ್ಮ ಗಲ್ಲಕ್ಕೆ ತಗುಲಿದಂಥ ಹಾರೆ ಕೋಲನ್ನ ದೇವಸ್ಥಾನದಲ್ಲಿಯೇ ಇಡುವಂತೆ ಆಜ್ಞೆಯನ್ನ ಮಾಡ್ತಾರೆ. ಇಂದಿಗೂ ಸಹ ತಿರುಪತಿ ತಿಮ್ಮಪ್ಪನನ್ನ ದರ್ಶನ ಮಾಡೋದಕ್ಕೆ ಹೋದಾಗ ಈ ಹಾರೆಕೋಲನ್ನ ನೀವು ನೋಡ್ಬೋದು. ದರ್ಶನಕ್ಕೆ ಹೋದಾಗ ದ್ವಾರದ ಬಳಿಯಲ್ಲಿಯೇ ಇರುವಂಥ ಹಾರೆಕೋಲನ್ನ ನೀವು ನೋಡಿಲ್ಲ ಅಂದ್ರೆ ಹೋದಾಗ ಮರೆಯದೇನೆ ನೋಡಿ. ಯಾರೇ ಆಗಲಿ ತಪ್ಪು ಮಾಡಿದ್ರೆ ಅವರಿಗೆ ಪಶ್ಚಾತ್ತಾಪವಾದರೆ ಸಾಕು, ಅದಕ್ಕಿಂತ ಬೇರೆ ಶಿಕ್ಷೆ ಬೇಕಿಲ್ಲ ಅಂತ ತನ್ನತ್ತ ಹಾರೆಕೋಲನ್ನು ಬೀಸಿದಂತಹ ಭಕ್ತನನ್ನು ಸಹ ಕ್ಷಮಿಸಿ ಆತನಿಗೆ ಸಾಕ್ಷಾತ್ಕಾರವನ್ನು ದಯಪಾಲಿಸಿದ ಈ ನಮ್ಮ ತಿರುಪತಿ ತಿಮ್ಮಪ್ಪ. ಇಂದಿಗೂ ಸಹ ಬ್ರಹ್ಮೋತ್ಸವದ ಸಮಯದಲ್ಲಿ ಶ್ರೀನಿವಾಸ ದೇವರ ಉತ್ಸವದ ನಂತರ ಶ್ರೀದೇವಿ ಮತ್ತು ಭೂದೇವಿಯರನ್ನ ಮಾತ್ರ ಗರ್ಭಗೃಹದ ಒಳಗಡೆ ಕರೆದುಕೊಂಡು ಹೋಗಲಾಗುತ್ತೆ. ನಂತರ ಶ್ರೀನಿವಾಸ ದೇವರನ್ನ ಅಪ್ರದಕ್ಷಿಣವಾಗಿ ವಿಮಾನ ಗೋಪುರದ ಕಡೆಗೆ ತೆಗೆದುಕೊಂಡು ಓಡಿ ಹೋಗ್ತಾರೆ. ಇದು ಅನಂತ ಆಳ್ವಾರರು ಬಾಲಕನನ್ನ ಹಿಂಬಾಲಿಸಿಕೊಂಡು ಬಂದಾಗ ಹೇಗೆ ದೇವಸ್ಥಾನದ ಒಳಗೆ ಹೋಗಿ ಮಾಯವಾಗಿದ್ರು ಅದೇ ರೀತಿಯೇ ಈ ಉತ್ಸವವನ್ನು ಮಾಡಲಾಗುತ್ತೆ. ಇದನ್ನ ಬಾಕ್ ಅಥವಾ ಬಾಕ್ ಸವಾರಿ ಅಂತ ಹೇಳ್ತಾರೆ. ಇಂದಿಗೂ ಸಹ ತಿರುಪತಿಯಲ್ಲಿ ರಾಮಾನುಜ ಪುಷ್ಕರಿಣಿ, ಅನಂತ ಆಳ್ವಾರರ ತೋಟ ಇವೆಲ್ಲವನ್ನ ನೋಡಬಹುದು. ವರ್ಷಕ್ಕೊಮ್ಮೆ ಈ ಒಂದು ಅನಂತ ಆಳ್ವಾರರ ತೋಟದಲ್ಲಿ ದೇವರ ಉತ್ಸವವನ್ನ ಮಾಡಲಾಗುತ್ತೆ. ಇವತ್ತಿನ ತಿರುಪತಿ ಶ್ರೀನಿವಾಸ ದೇವರಿಗೆ ಸಂಬಂಧಿಸಿದಂತಹ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ನೀವು ನಿಮ್ಮ ಕುಟುಂಬದವರ ಜೊತೆ ಈ ಒಂದು ವಿಡಿಯೋನ ಹಂಚ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.